ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಸ್ಟಾರ್ ಆಟಗಾರ ಗುಡ್ ಬೈ. ಆದರೆ ಅವರು IPL ಆಡಿದ್ರ ಅಥವಾ ಯಾವ ತಂಡದ ಪರ ಆಡಿದ್ರ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸದ್ಯಕ್ಕೆ ಬರ್ತಿರೋ ಅಪ್ಡೇಟ್ ಪ್ರಕಾರ ಈ ಒಂದು ಸ್ಟಾರ್ ಆಟಗಾರ ಎಲ್ಲ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಇಂದು ವಿದಾಯ ಹೇಳಿದ್ದಾರೆ. ಯಾರಪ್ಪ ಅಂತಂದರೆ ನೋಡ್ಬೋದು, ಸ್ಕಾಟ್ಲೆಂಡ್ ತಂಡದ ಪೇಸ್ ಬೌಲರ್ ಆದ Alasdair Evans ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ರಿಟೈರ್ಡ್ ಆಗಿದ್ದಾರೆ. ಎಷ್ಟು ಪಂದ್ಯ ಆಡಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ODIನಲ್ಲಿ 42 ಪಂದ್ಯ ಆಡಿರುವ ಇವರು 35 T20 ಪಂದ್ಯ ಕೂಡ ಆಡಿದರು. ಅದೇ ಥರ 42 ODIನಿಂದ 58 ವಿಕೆಟ್ ಪಡೆದರು. ಇನ್ನು 35 T20 ಪಂದ್ಯದಿಂದ 41 ವಿಕೆಟ್ ಕೂಡ ಇವರು ಪಡೆದರು. ಬಟ್ ಇವರು ಅದೇ ಥರ ಟೂ ಫಾರ್ಮ್ಯಾಟ್ಸಲ್ಲಿ ಮಾತ್ರ ಆಡಿದ್ದು. ಅಂದರೆ ಇವರು ಒನ್ ಡೇ ಮತ್ತು T20 ಮಾತ್ರ ಸ್ಕಾಟ್ಲ್ಯಾಂಡ್ ತಂಡಕ್ಕೆ ಆಡಿದ್ದಾರೆ. ಬಟ್ ಟೆಸ್ಟ್ನಲ್ಲಿ ಇನ್ನೂ ಇವರು ಸ್ಕಾಟ್ಲ್ಯಾಂಡ್ ತಂಡದ ಪರ ಆಡಿಲ್ಲ. ಬಟ್ ಸ್ಕಾಟ್ಲ್ಯಾಂಡ್ ಟೆಸ್ಟ್ ಆಡಿದ ಇಲ್ಲೋ ಅಂತ ಗೊತ್ತಿಲ್ಲ. ಇದು ಸದ್ಯಕ್ಕೆ ಬರ್ತಿರೋ ಅಪ್ಡೇಟ್ ಪ್ರಕಾರ ಇದೀಗ Alasdair Evans ಅವರು ಎಲ್ಲ ಅಂತಾರಾಷ್ಟ್ರೀಯ ಫಾರ್ಮೆಟ್ಗೆ ವಿದಾಯ ಹೇಳಿದ್ದಾರೆ. ಹಾಗೆ ನಿಮಗೆ ಇವರ ಬಗ್ಗೆ ಏನಾದರೂ ಅಭಿಪ್ರಾಯ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.